ಆಡಂಬರದ ಕನ್ನಡತಿ ನಾನಲ್ಲ, ಆರಂಭದಿಂದಲೂ ಕನ್ನಡತಿ ನಾನು ಯಶಸ್ವಿನಿ. ಎಲ್ಲ ಕನ್ನಡಿಗ ಸಹೃದಯ ಮನಸ್ಸುಗಳಿಗೆ ಅನಂತ ಅನಂತ ನಮಸ್ಕಾರಗಳು. ಕನ್ನಡ ಸಂಸ್ಕೃತಿ, ಕನ್ನಡ ನಾಡಿನ ಬಗ್ಗೆ, ಕನ್ನಡದ ಇತಿಹಾಸದ ಬಗ್ಗೆ ಮಾತನಾಡಬೇಕಂದ್ರೆ ಎದೊಬ್ಬಿಸಿ ಮಾತನಾಡ್ತಾನೆ. ಯಾಕಂತಂದರೆ ನನ್ನ ದೇಹದ ಅಡಿಯಿಂದ ಮುಡಿಯುವವರೆಗೂ ನರನಾಡಿಗಳಲ್ಲಿ, ರಕ್ತದ ಕಣಕಣಗಳಲ್ಲಿ ಹರಿತಾ ಇರ್ತಕ್ಕಂಥದ್ದು ಕೇವಲ ಒಂದೇ ವಿಷಯ, ನನ್ನ ನಾಡು, ನನ್ನ ಭಾಷೆ. ಯಾವ ವ್ಯಕ್ತಿ ತನ್ನ ಭಾವನೆಗಳನ್ನು, ತನ್ನ ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಬಳಸ್ತಕ್ಕಂತಹ ಧ್ವನಿಯೇ ಭಾಷೆ. ಪ್ರಪಂಚದ ಹಲವಾರು ಭಾಷೆಗಳಲ್ಲಿ ಅತ್ಯಂತ ಸುಲಭವಾಗಿ ಕಲಿಯುವಂಥ, ಅತ್ಯಂತ ಸುಲಭವಾಗಿ ಮಾತನಾಡ್ತಕ್ಕಂಥ, ಅತ್ಯಂತ ಸುಲಭವಾಗಿ ಬರೀತಕ್ಕಂತಹ ಚಾಕಚಕ್ಯತೆಯನ್ನು ಹೊಂದಿರತಕ್ಕಂತಹ ಭಾಷೆ ನನ್ನ ಕನ್ನಡ ಭಾಷೆಯಾಗಿದೆ. ಕನ್ನಡ ಭಾಷೆ ಎಂದರೆ ಕೇವಲ ಭಾಷೆಯಲ್ಲ, ಅದು ವರ್ಣಮಾಲೆಯಷ್ಟೇ ಅಲ್ಲ, ಪದಗಳ ಪುಂಜವಷ್ಟೇ ಅಲ್ಲ, ತನ್ನದೇ ಆದಂತಹ ನೆಲ, ಜಲ, ಸಂಸ್ಕೃತಿ, ವಿಜ್ಞಾನ, ತಂತ್ರಜ್ಞಾನ, ಶರಣವರೇಣ್ಯರು, ವಿಜ್ಞಾನಿಗಳು ಹಾಗೂ ಸಾಹಿತ್ಯ ಕಲೆ, ಕೆತ್ತನೆಗಳನ್ನು ಅತ್ಯಂತ ಅದ್ಭುತವಾಗಿ ಮಾಡತಕ್ಕಂತಹ ಶಿಲ್ಪಿಗಳು ಹಾಗೂ ತನ್ನದೇ ಆದಂತಹ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಆಗಿರ್ಬೋದು, ಒಂದು ರಂಗಕಲೆಯಲ್ಲಿ ಆಗಿರ್ಬೋದು ಹೆಸರನ್ನು ಮಾಡ್ತಾ ಇರ್ತಕ್ಕಂತಹ ರಾಜ್ಯವೇ ನನ್ನ ಕರ್ನಾಟಕ ರಾಜ್ಯವಾಗಿದೆ. ಕನ್ನಡ ನಾಡಂದರೆ, ಕನ್ನಡ ಅಂದರೆ ಕೇವಲ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಒಂದೇ ಭಾಷೆಯಾಗಿದ್ದರು ಉತ್ತರ ಕರ್ನಾಟಕದ ಕನ್ನಡವೇ ಬೇರೆ, ಮಂಡ್ಯದ ಕನ್ನಡವೇ ಬೇರೆ, ಹಾಸನದ ಕನ್ನಡವೇ ಬೇರೆ, ಮೈಸೂರಿನ ಕನ್ನಡವೇ ಬೇರೆ. ಕನ್ನಡ ಒಂದೇ ಆದರೂ ಕನ್ನಡ ತಾಯಿಯನ್ನು ಬಳಸ್ಕೊಳ್ತಕ್ಕಂಥ ವಿಚಾರಧಾರೆಗಳು ನಮ್ಮಲ್ಲಿ ಹೇಗಿದೆ ಅಲ್ವಾ? ಕಲ್ಪತರು ನಾಡು, ಭತ್ತದ ನಾಡು, ಪ್ರತಿಯೊಂದು ವಿಷಯದಲ್ಲೂ ಒಂದು ಎಲ್ಲ ರೀತಿಯಲ್ಲೂ ಆಹಾರ ಉತ್ಪಾದನೆಯಾಗಿರಬಹುದು, ವಿಜ್ಞಾನ ಕ್ಷೇತ್ರದಲ್ಲಿ ಆಗಿರ್ಬೋದು, ತಂತ್ರಜ್ಞಾನ ಕ್ಷೇತ್ರದಲ್ಲಿ ಆಗಿರಬಹುದು, ಸಾಹಿತ್ಯ, ಕಲೆ, ಹೀಗೆ ಎಲ್ಲ ಕ್ಷೇತ್ರದಲ್ಲೂ ಇವತ್ತು ಕನ್ನಡ ನಾಡು ಮುಂದಿದೆ. ಕನ್ನಡ ನಾಡೆಂದರೆ ಕೇವಲ ಕರ್ನಾಟಕವಲ್ಲ, ಕಪ್ಪು ಮಣ್ಣಿನ ನಾಡು ಅಷ್ಟೇ ಅಲ್ಲ, ಕರುಣೆಯ ಕಣಜ, ನೀರು ಕೇಳಿದರೆ ಪಾನಕವನ್ನು ಕೊಡ್ತಕ್ಕಂತಹ ನಾಡು ನನ್ನ ಕನ್ನಡ ನಾಡು. ಕನ್ನಡ ಭಾಷೆ ಇಡೀ ಭಾರತದಲ್ಲಿ ಅಷ್ಟು ಸಾವಿರ ಭಾಷೆಗಳಲ್ಲಿ ತನ್ನದೇ ಆದಂತಹ ಮಹತ್ವತೆಯನ್ನು ಹೊಂದಿದ್ದು ಭಾರತದ ಸಂವಿಧಾನದಿಂದ ಗುರುತಿಸಿಕೊಳ್ಪಟ್ಟಿದೆ ಅಂದರೆ ಅದು ನನ್ನ ಭಾಷೆ ಕನ್ನಡ ಭಾಷೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕನ್ನಡ ಭಾಷೆ ಅಂದರೆ ಈ ರೀತಿ ಆಗ್ತಾ ಬಂದರೆ, ಕನ್ನಡದ ಸಂಸ್ಕೃತಿ ಹೇಗಿದೆ ಅಂದರೆ, ಕವಿಗಳಿಂದ ಒಂದು ಸಮಯದಲ್ಲಿ ಕನ್ನಡದ ಸಂಸ್ಕೃತಿ, ಕನ್ನಡ ವೈಭವತೆ ಹೆಚ್ಚಾಗಿದ್ರೆ, ಶರಣವರೇಣ್ಯರಿಂದ ಕನ್ನಡ ಭಾಷೆ ಒಂದು ಅತ್ಯುತ್ತಮವಾದಂತಹ ಅಗ್ರಗಣ್ಯ ಸ್ಥಾನವನ್ನು ಹೊಂದಿದೆ. ಕೇವಲ ಕಲ್ಲಿನ ಕೆತ್ತನೆಯಲ್ಲಿ ಯುದ್ಧದ ಭೀತಿಯನ್ನು ತೋರಿಸುತ್ತೆ, ಕಲ್ಲಿನ ಕೆತ್ತನೆಯಲ್ಲಿ ಹೆಣ್ಣಿನ ಸೌಂದರ್ಯವನ್ನು ತೋರಿಸ್ತದೆ, ಕಲ್ಲಿನ ಕೆತ್ತನೆಯಲ್ಲಿ ದೈವಿಕ ಭಾವನೆಯನ್ನು ಕೊಡುತ್ತೆ, ಕಲ್ಲಿನ ಕೆತ್ತನೆಯಲ್ಲಿ ಇಡೀ ರಾಮಾಯಣ ಮಹಾಭಾರತವನ್ನು ತೋರಿಸುತ್ತೆ. ಅಂದರೆ ಈ ಕನ್ನಡ ನಾಡಿನ ಗಮ್ಮತ್ತು ಹೇಗಿರಬೇಕಲ್ವ? ಕನ್ನಡ ನಾಡು ಅಂದರೆ ಮೈ ಮನಸ್ಸೆಲ್ಲವೂ ರೋಮಾಂಚನವಾಗುತ್ತೆ. ಕನ್ನಡ ನಾಡು ಶರಣವರೇಣ್ಯರಾಯಿತು, ಕವಿಗಳಾಯಿತು, ರಂಗಕರ್ಮಿಗಳಾಯಿತು. ಇಷ್ಟೇ ಅಲ್ಲದೆ ವಿಜ್ಞಾನ ತಂತ್ರಜ್ಞಾನಗಳಿಂದಲೂ ಸಹ ಇಂದು ಕರ್ನಾಟಕ ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲದೆ ವಿದೇಶಗಳಲ್ಲಿಯೂ ಸಹ ತನ್ನದೇ ಆದಂತಹ ಮಹತ್ತರವಾದಂತಹ ಸ್ಥಾನವನ್ನು ಪಡ್ಕೊಳ್ತಾ ಇದೆ.
ಕನ್ನಡ ನಾಡಲ್ಲಿ ಕೇವಲ ರಾಜಕಾರಣವೇ ಅಷ್ಟೇ ಅಲ್ಲ, ಗಂಗ, ಕದಂಬ, ಹೊಯ್ಸಳರು, ಚಾಲುಕ್ಯರು, ಬಲ್ಲಾಳರು, ವಿಜಯನಗರ ಸಾಮ್ರಾಜ್ಯ, ಹೀಗೆ ಹಲವಾರು ರಾಜರು ಶ್ರೀಮಂತಗೊಳಿಸಿದಂತಹ ರಾಜ್ಯ ನನ್ನ ಕರ್ನಾಟಕ ರಾಜ್ಯವಾಗಿದೆ. ಹಸಿರುಸಿರಲು ಸಹ ನನ್ನ ದೇಹದ ಅಡಿಯಿಂದ ಮುಡಿಯವರೆಗೂ ಸಹ ಕನ್ನಡ ಭಾಷೆ ಕನ್ನಡಮ್ಮನಿಗೆ ಇಂದಿಗೂ ಎಂದಿಗೂ ಚಿರಋಣಿಯಾಗಿ ನಾನಿರ್ತೇನೆ. ಕನ್ನಡ ನಾಡಿನಲ್ಲಿ ಹುಟ್ಟಿದ್ದು ನನ್ನ ಪುಣ್ಯವೇ ಸರಿ, ಒಂದು ಧನ್ಯತಾಭಾವವನ್ನು ನನ್ನ ಮನಸ್ಸಿನಲ್ಲಿ ಬೆಳೆಸುತ್ತೆ. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕನ್ನಡ. ಧನ್ಯವಾದಗಳು.